ಹಾಯ್ ಎಲ್ಲ ನಮಸ್ಕಾರ. ನನ್ನ ಡೈಲಿ ವ್ಲಾಗ್ಗೆ ನಿಮಗೆಲ್ರಿಗೂ ಸ್ವಾಗತ ಕೊಡ್ತಾ ಇದ್ದೀನಿ. ಯಾರು ನಮಗೆ ಸಪೋರ್ಟ್ ಮಾಡ್ತೀರಾ ಅವರೇ ನಮಗೆ ತುಂಬ ಬಂಧುಗಳ ಥರ ಫೀಲ್ ಆಗ್ತೀರಾ. ಹಾಗೆ ನನ್ನ ವಿಡಿಯೋನ ಇವಾಗ ಸ್ಟಾರ್ಟ್ ಮಾಡೋಣ ಬನ್ನಿ. ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು. ನನ್ನ ಮಗ ಚೀಸ್ ಬ್ರೆಡ್ ಟೋಸ್ಟ್ ಬೇಕು ಅಂತ ಕೇಳ್ತಾ ಇದ್ದ. ಸರಿ ತವಾದಲ್ಲಿ ಮಾಡೋಣ ಅಂತ ಟ್ರೈ ಮಾಡಿದೆ ನಾನು. ಅದು ಮೆಲ್ಟೇ ಆಗಲಿಲ್ಲ. ಚೀಸು ಸ್ವಲ್ಪ ಫ್ರೀಝರಲ್ಲಿ ಇದ್ದಿದ್ದರಿಂದ ಅದು ಹಾಗೆ ಇತ್ತು. ತವಾದಲ್ಲಿ ಬರೀ ಬ್ರೆಡ್ಡಷ್ಟೇ ರೋಸ್ಟ್ ಆಗ್ತಿತ್ತು. ನಂಗೆ ಹಿಂಗಾಗುತ್ತೆ ಅಂತ ಗೊತ್ತಿತ್ತು, ಮತ್ತೆ ಯಾರು ಇಡ್ತಾರೆ ಅಂತ ಹಂಗೆ ಟ್ರೈ ಮಾಡಿದೆ, ಫುಲ್ಲು ಇದಾಯಿತು. ಹಾಗೆ ಸ್ನ್ಯಾಕ್ಸಿಗೆ ಅಂತ ಸ್ವಲ್ಪ ಸಂಜೆ ಹೊತ್ತು ಚಳಿಗಾಲ ಅಲ್ವಾ, ಮಕ್ಕಳು ಅದು ಇದು ಅಂತ ಕೇಳ್ತಿರ್ತಾರೆ, ಹಂಗಾಗಿ ಸ್ವಲ್ಪ ಅವಲಕ್ಕಿನ ಒಗ್ಗರಣೆ ಮಾಡಿಟ್ಕೊಂಡೆ. ಸಂಜೆ ಹೊತ್ತು ಕಾಫಿ ಟೈಮಲ್ಲಿ ನಮಗೂ ಒಂಚೂರು ಏನಾದ್ರು ಈ ಚಳಿ ಟೈಮಲ್ಲಿ ಚೆನ್ನಾಗಿರುತ್ತಲ್ಲ, ಹಾಗಾಗಿ ಫ್ರೀಯಾಗಿ ಸ್ವಲ್ಪ ಮಾಡಿಟ್ಬಿಡೋಣ ಅಂತ ಮಾಡಿ ತಲೆ ಸ್ನಾನ ಮಾಡಿಕೊಂಡು ಇವಾಗ ತಾನೇ ಅಂದರೆ ಸಾಯಂಕಾಲ ಆಗಿದೆ ನೋಡಿ. ಓವನಲ್ಲಿ ಇಟ್ಟಿದ ತಕ್ಷಣ ನಮ್ಮ ಚೀಸು ಚೆನ್ನಾಗಿ ಮೆಲ್ಟಾಗಿದೆ. ನನ್ನ ಮಗ ನಾನೇ ಕಟ್ ಮಾಡ್ತೀನಿ ಪ್ಲೀಸ್ ಪ್ಲೀಸ್ ಅಂತ ಬಂದ, ಅವನಿಗೆ ಕೊಟ್ಟೆ. ಅವ್ನು ಟ್ರೈ ಮಾಡ್ತಿದ್ದಾನೆ ಫುಲ್ಲು ಕಟ್ ಮಾಡೋದಕ್ಕೆ, ಆಗಲಿಲ್ಲ. ಸರಿ ನಾನೇ ಅವನಿಗೆ ಕಟ್ ಮಾಡಿಬಿಟ್ಟು ಕೊಟ್ಟೆ. ಹಾಗೆ ನಾನು ಬೆಳಗ್ಗೆ ಎಲ್ಲ ಸುಮಾರು ಆಚೆ ಹೋಗೋದಿತ್ತು, ಕೆಲಸ ಇತ್ತು, ಅದೆಲ್ಲ ಅದಕ್ಕೆ ನಾನು ಸಾಯಂಕಾಲ ಮೇಲೆ ಲಾಗ್ ಮಾಡ್ತಾ ಇದ್ದೆ. ಬೆಳಗ್ಗೆ ತಲೆ ಸ್ನಾನ ಮಾಡೋದಕ್ಕೆ ನಂಗೆ ಟೈಮ್ ಸಿಗಲಿಲ್ಲ, ಹಾಗಾಗಿ ನಾನು ಆರು ಆರೂವರೆ ಆಗಿತ್ತು ನಾನು ತಲೆ ಸ್ನಾನ ಮಾಡ್ಕೊಂಬಂದಿದ್ದು. ಅವಲಕ್ಕಿ ಎಲ್ಲ ಒಗ್ಗರಣೆ ಮಾಡಿ ಇಟ್ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಂಬಂದೆ. ಅಷ್ಟರಲ್ಲಿ ನನ್ನ ಮಗ ಕೇಳ್ದ ಬ್ರೆಡ್ ಬೇಕು ಅಂತ, ಅವನಿಗೆ ಅದನ್ನೆಲ್ಲ ರೆಡಿ ಮಾಡಿಕೊಟ್ಟೆ. ಮತ್ತು ಅದೆಲ್ಲ ರೆಡಿ ಆದಮೇಲೆ ನಾವು ಕೂಡ ಕಾಫಿ ಎಲ್ಲ ಕುಡಿದ್ಬಿಟ್ಟು ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಅಡುಗೆಗೆ ಇಟ್ಕೊಂಡ್ಬಿಡೋಣ ಅಂತ ನಾನಿಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಏನು ಮಾಡೋದು ಅಂತ ನಾನು ಬೇಳೆ ಸಾರು ಮಾಡೋಣ, ಅನ್ನ ಮಾಡಿ ಮುದ್ದೆ ಮಾಡಿ ಆಮ್ಲೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಆದರೆ ಮನೇಲಿ ಎಲ್ಲ ಎಗ್ ಕರಿ ಮಾಡಿ ಅಂತ ಕೇಳ್ತಾಯಿದ್ರು. ಸರಿ ಅದನ್ನೇ ಮಾಡಿಬಿಡೋಣ ಅಂತ ಎಲ್ಲನೂ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಮತ್ತು ನಾನು ನಾನು ಯಾವ ಥರ ಮಾಡ್ತೀನಿ, ತುಂಬ ಈಸಿಯಾಗಿ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಂದು ಸಲ ಬೇಕಾದ್ರೆ ಈ ಥರ ಟ್ರೈ ಮಾಡಿ. ನಾನೇನು ಎಗ್ ಕರಿ ಅಂದರೆ ಫುಲ್ಲು ಬಾಯ್ಲ್ ಮಾಡಿಬಿಟ್ಟು ಹಾಕಲ್ಲ, ಸಾರಿಗೆ ಹಂಗೆ ಹೊಡಿತೀನಿ ಮೊಟ್ಟೆನ, ಹಾಗೆ ಹೊಡೆದು ಹೊಡೆದ್ಬಿಟ್ಟು ಡೈರೆಕ್ಟಾಗಿ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಹಾಗೇ ಕಡಲೆ ಕಡಲೆ ಖಾಲಿಯಾಗಿತ್ತು, ಸಾರಿಗೆ ಸ್ವಲ್ಪ ಬೇಕಾಗಿತ್ತು ನನಗೆ, ಅದನ್ನು ಸ್ವಲ್ಪ ಎತ್ತಿ ಡಬ್ಬಕ್ಕೆ ಹಾಕ್ಕೊಂಡೆ. ಈ ಥರ ಎಕ್ಸ್ಟ್ರಾ ಆಗಿದ್ದೆಲ್ಲ ನಾನು ಒಂದು ರಬ್ಬರ್ ಹಾಕ್ಬಿಟ್ಟು ಎತ್ತಿಟ್ಬಿಡ್ತೀನಿ, ನೆಕ್ಸ್ಟ್ ಯೂಸ್ ಮಾಡೋದಕ್ಕೆ ನನಗೆ ಫ್ರೀಯಾಗಿರುತ್ತೆ. ಅದಕ್ಕೆ ಅಂತ ಒಂದಷ್ಟು ರಬ್ಬರ್ ತರಿಸಿಟ್ಕೊಂಡಿರ್ತೀನಿ. ಹಾಗೆ ನಾನು ಸುಮಾರು ಹೊತ್ತಿಂದ ಕೂದಲು ಬಿಟ್ಕೊಂಡಿದ್ದೆ, ನನಗೆ ಒಂಥರ ಇರಿಟೇಟ್ ಆಗ್ತಾಯಿತ್ತು ಅಡುಗೆ ಮನೇಲಿ ಕೆಲಸ ಮಾಡೋದಕ್ಕೆ, ಮತ್ತು ಎಲ್ಲ ಕಡೆ ಕೂದಲು ಬೀಳ್ತಾಯಿತ್ತು. ಹಾಗಾಗಿ ಒಂದು ಕ್ಲಿಪ್ ಹಾಕೊಂಡ್ಬಂದುಬಿಡೋಣ, ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂತ ನಾನು ರೂಮಿಗೆ ಬಂದು ಕ್ಲಿಪ್ ಹಾಕ್ಕೊಂಡು ನಾನು ಮತ್ತೆ ಅಡುಗೆ ಮನೆ ಕೆಲಸಕ್ಕೆ ಬಂದೆ. ಅಷ್ಟರಲ್ಲಿ ನನ್ನ ಮಗ ಕೊಟ್ಟಿದ್ದ ಬ್ರೆಡ್ಡೆಲ್ಲ ತಿಂದ್ಕೊಂಡಿದ್ದ, ಹಾಗಾಗಿ ಅವನಿಗೆ ಹಾಲು ಕೊಟ್ಬಿಡೋಣ, ಮತ್ತು ಅಡುಗೆಗಿಡಿದ್ರೆ ನನಗೆ ಅವನಿಗೇನು ಕೊಡೋದಕ್ಕಾಗೋದಿಲ್ಲ ಅಂಥೇಳಿ ಫಸ್ಟ್ ಹಾಲು ಕೊಡೋದಕ್ಕೆ ನಾನು ಎಲ್ಲ ರೆಡಿ ಮಾಡಿಕೊಂಡೆ.
ಮಕ್ಕಳು ಕೂಡ ಬ್ಯುಸಿ ಇರ್ತವೆ, ಅವು ಇವು ಕ್ಲಾಸ್ಗೆ ಹೋಗೋದು ಬರೋದು, ಮತ್ತು ಸಾಯಂಕಾಲ ಸ್ವಲ್ಪ ಏನಾದ್ರು ಕೊಟ್ಟರೆ ಖುಷಿಯಾಗಿ ತಿನ್ಕೊಂಡು ಕುಡ್ಕೊಂಡು ಮತ್ತೆ ಏನಾದ್ರು ಮಾಡ್ಕೊತವೆ. ಅಂದರೆ ಹೋಮ್ವರ್ಕ್ ಇರುತ್ತೆ, ನಾವಷ್ಟೇ ಬ್ಯುಸಿ ಇರಲ್ಲ, ಮಕ್ಕಳು ಕೂಡ ಬ್ಯುಸಿ ಇರ್ತಾರೆ. ಹಂಗಾಗಿ ನಾವೊಂದು ಸ್ವಲ್ಪ ಅವರಿಗೆ ಟೈಮ್ ಕೊಡಲೇಬೇಕಾಗತ್ತೆ. ಹಂಗಾಗಿ ಸಾಯಂಕಾಲ ಹೊತ್ತು ಅವ್ರಿಗೆ ಏನು ಬೇಕು ಸ್ವಲ್ಪ ಮಾಡಿಕೊಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಇವನಿಗೆ ಇವತ್ತು ರಜೆ ಇತ್ತು, ಅಂದರೆ ನಾನೇ ರಜೆ ಹಾಕ್ಸಿದ್ದೆ. ಸ್ವಲ್ಪ ಮೊನ್ನೆ ಎಲ್ಲೋ ಹೋಗಿದ್ದಿತ್ತು, ಮಿಡ್ ನೈಟ್ ಆಗೋಯಿತು ಬರೋದು. ಹಾಗಾಗಿ ಅವನಿಗೆ ರಜಾ ರಜೆ ಹಾಕಿಸ್ದೆ. ಬೆಳಗ್ಗೆ ಏಳು ಗಂಟೆಗೆ ಬಸ್ ಬಂದುಬಿಡುತ್ತೆ ಒಂದು. ಹಂಗಾಗಿ ನೋಡಿ ರೂಮಲ್ಲೆಲ್ಲ ಹೆಂಗೆ ಇದು ಮಾಡಿದ್ದಾನೆ, ಎಲ್ಲ ಕಡೆ ಎಷ್ಟೇ ಕ್ಲೀನ್ ಮಾಡಿದ್ರೂ ಎಲ್ಲ ಕಡೆ ಹಂಗೆ ಹರಡ್ತಾರೆ, ಇದೇ ಪ್ರಾಬ್ಲಮ್ಮು. ನೋಡಿ ಇವಾಗ ಚಳಿಗಾಲಕ್ಕೆ ತುಂಬಾ ಸ್ಕಿನ್ನು ಹೊಡಿತಾ ಇರುತ್ತೆ. ಎಷ್ಟೇ ಮಾಯ್ಶ್ಚರೈಸರ್ ಹಚ್ಚಿದ್ರೂ ಒಂಥರ ಉರಿ ಉರಿಯುತ್ತೆ, ಡ್ರೈ ಆಗುತ್ತೆ. ಅದಕ್ಕೆ ಏನು ಮಾಡಿ ಅಂದರೆ ಈ ಥರ ಹಾಲಿನ ಕೆನೆ ಅಡುಗೆ ಮನೆಯಲ್ಲಿರೋರಿಗೆ ತುಂಬ ಯೂಸ್ಫುಲ್ಲು ನೋಡಿ. ಹಾಲಿನ ಕೆನೆ ತೊಗೊಂಡು ಒಂದು ಐದು ನಿಮಿಷ ಚೆನ್ನಾಗಿ ಹಾಲು ಕಾಯಿಸಿದ್ರೆ ಹಾಲಿನ ಕೆನೆ ಚೆನ್ನಾಗಿ ಬರುತ್ತೆ. ಅದನ್ನು ಹಿಂಗೆ ಕೈಯಲ್ಲಿ ಹಾಕೊಂಡು ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು, ಅಂದರೆ ಚೆನ್ನಾಗಿ ಮಿಕ್ಸ್ ಆಗಬೇಕು ಅದು. ಅದಾದಮೇಲೆ ಹಿಂಗೆ ಉಜ್ಜಿಬಿಟ್ಟು ನಮಗೊಂಥರ ಆಯಿಲ್ ಆಯಿಲ್ ಥರನೇ ಸಿಗುತ್ತಲ್ವ, ಅದನ್ನು ಹಿಂಗೆ ಹಚ್ಕೊಂಡ್ರೆ ತುಂಬಾ ಚೆನ್ನಾಗಿ ಅನಿಸುತ್ತೆ. ಕೆಲವೊಬ್ರಿಗೆ ಹಾಲಿನ ಸ್ಮೆಲ್ಲು ಇಷ್ಟ ಆಗಲ್ಲ, ಅಂಥವರು ಒಂದು ಒಂದು ಹತ್ತು ಹದಿನೈದು ನಿಮಿಷ ಇಟ್ಕೊಂಡು ಬೇಕಿದ್ರೆ ವಾಶ್ ಮಾಡ್ಕೊಳ್ಳಿ. ಅಂದರೆ ಪ್ಲೈನ್ ನೀರಲ್ಲಿ ವಾಶ್ ಮಾಡಿ, ಸೋಪೇನು ಹಾಕಬೇಡಿ. ಈ ಥರ ಮಾಡೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಸ್ಕಿನ್ನು ನಮ್ಮದು, ಡ್ರೈ ಡ್ರೈ ಅನಿಸಲ್ಲ, ಉರಿ ಬರಲ್ಲ, ಏನಿರಲ್ಲ. ಅದ್ರ ಜೊತೆ ಸ್ವಲ್ಪ ಯಾವಾಗಾದ್ರು ಮ ಬೆಳಗ್ಗೆ ಸಾಯಂಕಾಲ ಒಂಚೂರು ಮಾಯ್ಶ್ಚರೈಸರ್ ಯೂಸ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಫಿಲ್ಟ್ರ್ ಕಾಫಿನೇ ಯೂಸ್ ಮಾಡೋದು ಎನಿ ಟೈಮು. ನಾನು ಒಂದು ಎರಡು ದಿನಕ್ಕಾಗುವಷ್ಟು ನಾನು ರೆಡಿ ಮಾಡಿ ಇಟ್ಕೊತೀನಿ. ಯಾಕಂದರೆ ಒಂದು ದಿನಕ್ಕಾಗುವಷ್ಟು ಮಾಡಿಕೊಂಡ್ರೆ ಅದು ನಮಗೆ ಕಾಫಿ ಪೌಡರು ವೇಸ್ಟ್ ಆಗುತ್ತೆ, ಮತ್ತು ಡಬಲ್ ಡಬಲ್ ಕೆಲಸ ಆಗುತ್ತೆ, ಅದರಿಂದ ನಮ್ಗೆ ಸರಿಯೇ ಆಗಲ್ಲ. ಹಂಗಾಗಿ ಎರಡು ದಿವ್ಸಕ್ಕೆ ಮಾಡಿ ಇಟ್ಕೊಂಡ್ರೆ ಬೆಳಿಗ್ಗೆ ಸಾಯಂಕಾಲ ಬೆಳಿಗ್ಗೆ ಸಾಯಂಕಾಲ ಅಂತ ನಾಲ್ಕು ಸಲ ಆಗುತ್ತೆ ಅದು. ಹಾಗೆ ನಾನಿಲ್ಲಿ ರೆಡ್ ರೈಸು ಯೂಸ್ ಮಾಡೋದು, ರಾಜಮುಡಿ ಅಂತ. ನಾವು ಇದ್ರದ್ದು ಸ್ಟೀಮ್ ಅಕ್ಕಿ ಎಲ್ಲ ತಿನ್ನಲ್ಲ, ಮಕ್ಕಳಿಗೂ ಇದನ್ನೇ ರೂಢಿ ಮಾಡಿದ್ದೀವಿ. ಫಸ್ಟ್ ಅನ್ನಕ್ಕೆ ಇಟ್ಕೊಂಬಿಡೋಣ ಅಂತ ಇಟ್ಕೊಂಡೆ. ಅದಾದಮೇಲೆ ನಾನು ಎಗ್ ಕರಿಗೆ ಇಲ್ಲೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫಸ್ಟು ಟೈಮ್ ಆಗೋಗಿತ್ತು, ಯಾಕಂದರೆ ಕಾಫಿ ಕುಡಿದು ಅವ್ರಿಗೆಲ್ಲ ಕೊಟ್ಟು ಎಲ್ಲ ಇದು ಮಾಡೋ ಹೊತ್ತಿಗೆ ನನಗೆ ಎಂಟೂವರೆ ಆಗೋಗಿತ್ತು. ಅದರಲ್ಲಿ ನಿಮಗೆ ಗೊತ್ತಲ್ವಾ ವಿಡಿಯೋ ಮಾಡಿಕೊಂಡು ಮಾಡೋದು ಎಷ್ಟು ಟೈಮ್ ತೊಗೊಳುತ್ತೆ ಅಂತ. ಹಂಗಾಗಿ ಸ್ವಲ್ಪ ಆದಷ್ಟು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ನಾನು ಮಾಡೋ ವೇನಲ್ಲಿ ನೀವು ಒಂದು ಸಲ ಮಾಡಿ ನೋಡಿ. ಏನಿಲ್ಲ, ತೆಂಗಿನಕಾಯಿ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಸ್ವಲ್ಪ ಹಾಕಿ, ಶುಂಠಿ ಬೆಳ್ಳುಳ್ಳಿ, ಒಂದು ಟೊಮೊಟೊ, ಆಮೇಲೆ ಜೀರಿಗೆ, ಸೋಂಪು, ಮತ್ತು ಒಂದು ಸ್ವಲ್ಪನೇ ಚಕ್ಕೆ, ಆಮೇಲೆ ಖಾರದ ಪುಡಿ, ಸಾಂಬಾರು ಪುಡಿ. ಅಂದರೆ ನಾವು ಸಪ್ರೇಟ್ ಸಪ್ರೇಟ್ ಮಾಡ್ಕೊತೀವಿ. ಇಷ್ಟು ಹಾಕ್ಬಿಟ್ಟು ಬೇಕಾದ್ರೆ ಕೊತ್ತಂಬರಿ ಹಾಕ್ಕೋಬೋದು. ನಾನು ಕೊತ್ತಂಬರಿ ಇಲ್ಲ ಹಾಕಿಲ್ಲ, ಯಾಕಂದರೆ ಖಾಲಿಯಾಗಿತ್ತು ಕೊತ್ತಂಬರಿ. ಅದನ್ನು ಗ್ರೈಂಡ್ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಕಾದ್ಮೇಲೆ ಚೆನ್ನಾಗಿ ಎಣ್ಣೆ ಕಾಯಬೇಕು ಅದು. ಕಾದ್ಮೇಲೆ ನಾವು ಹಿಂಗೆ ಮಸಾಲೆನ ಚೆನ್ನಾಗಿ ಬೇಯಿಸ್ಕೊಂಡ್ರೆ, ಅಂದರೆ ಅದ್ರ ಸ್ಮೆಲ್ಲೆಲ್ಲ ಹೋಗಂಗೆ ಒಂದು ಹತ್ತು ನಿಮಿಷ ಚೆನ್ನಾಗಿ ಹುರ್ಕೊಂಡ್ರೆ ಸಾರು ತುಂಬಾ ಚೆನ್ನಾಗುತ್ತೆ, ಟೇಸ್ಟಿಯಾಗಿರುತ್ತೆ. ಹಂಗಾಗಿ ಇದನ್ನು ಒಂದು ಕಡೆ ಬೇಯಿಸ್ತಾ ಇದ್ದೀನಿ, ಹಾಗೆ ಒಂದು ಕಡೆ ಮುದ್ದೆಗೆ ಇಟ್ಕೊಂಡಿದ್ದೀನಿ.
ಎರಡು ಎರಡು ಸೈಡೂ ನಮ್ಮದು ಅಡುಗೆ ಆಗ್ತಾಯಿದೆ ನೋಡಿ. ಇಲ್ಲೂ ಕೂಡ ನಾನು ಎಗ್ ಕರಿದೆಲ್ಲ ಮಸಾಲೆದೆಲ್ಲ ನಿಮಗೆ ತೋರಿಸ್ತಿದ್ದೀನಿ. ಚೆನ್ನಾಗಿ ತುಂಬ ಚೆನ್ನಾಗಿತ್ತು, ಖಾರ ಖಾರವಾಗಿ ಚೆನ್ನಾಗಿತ್ತು. ಚಳಿಗೆ ಹೇಳಿ ಮಾಡಿಸ್ದಂಗಿತ್ತು ಎಗ್ ಕರಿ. ಹಾಗೆ ಇದನ್ನು ಇಲ್ಲಿ ಮಾಡಿಕೊಂಡು ಮಕ್ಕಳಿಗೂ ಸ್ವಲ್ಪ ಏನು ಮಾಡ್ತಿದ್ದಾರೆ, ಓದೋದು ಬರೆಯೋದು ಅದನ್ನು ನೋಡ್ಕೊತಾ ಇದ್ದೆ. ಮುದ್ದೆ ರೆಡಿಯಾಗಿದೆ. ಹಾಗೆ ನಮ್ಮ ಮೊಟ್ಟೆನ ಒಡೆದಾಕ್ತೆ, ಅದು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ನನಗೆ. ಅಷ್ಟರಲ್ಲಿ ಯಾವುದೋ ಫೋನ್ ಬಂತು, ಅಷ್ಟರಲ್ಲಿ ಮರೆತ್ಬಿಟ್ಟು ನಾನು ಹಂಗೆ ಮಾಡಿದೆ ನಾನು. ನೋಡಿ ಎಗ್ ಕರಿ ರೆಡಿ ಇದೆ. ನಾನು ಅದರಲ್ಲೇ ಒಡೆದ್ಬಿಟ್ಟು ಹಾಕಿದ್ದೆ. ಈ ಥರ ಪೀಸ್ ಪೀಸ್ ಅಂದರೆ ಪೀಸ್ ಪೀಸ್ ಅಂದರೆ ಒಂದೊಂದು ಮೊಟ್ಟೆ ಹಂಗಂಗೆ ಇರುತ್ತೆ, ಅದನ್ನು ಹಂಗೆ ಎತ್ಬಿಟ್ಟು ನೀಟಾಗಿ ಯೂಸ್ ಮಾಡ್ಕೋಬೋದು, ಪ್ಲೇಟಿಗೆ ಹಾಕೋಬೋದು. ಮುದ್ದೆಗಂತೂ ತುಂಬ ಚೆನ್ನಾಗಿರುತ್ತೆ. ಈ ಥರ ನಮ್ಮ ಮನೇಲಿ ಎಲ್ರಿಗೂ ಇಷ್ಟ ಆಗುತ್ತೆ, ಅವಾಗವಾಗ ಮಾಡ್ತಾಯಿರ್ತೀನಿ, ಇಷ್ಟಪಟ್ಟು ಊಟ ಮಾಡ್ತಾರೆ. ಹಂಗಾಗಿ ಎಗ್ ಕರಿನೇ ಜಾಸ್ತಿ ಕೇಳ್ತಾರೆ, ಕೇಳಿದಾಗ ಮಾಡ್ತಾಯಿರ್ತೀನಿ. ಹಾಗೆ ಪಾತ್ರೆ ಎಲ್ಲ ತೊಳೆದಿರೋದು ಅಲ್ಲೇ ಇದೆ, ಅದನ್ನು ಕೂಡ ಜೋಡಿಸ್ಕೋಬೇಕು. ಇದು ಇವತ್ತಿನ ವಿಶೇಷ ನಂದು ಡೈಲಿ ವ್ಲಾಗು ಇದಾಗಿತ್ತು ನಂದು. ವಿಡಿಯೋ ನೋಡಿ ಹಾಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನಮ್ಮಂಥವ್ರಿಗೆ ಒಂದು ಸಪೋರ್ಟ್ ಕೊಡಿ. Thank you so much.